I AM God ಚಿತ್ರ ನೋಡ್ಕೊಂಡ್ ಬಂದೆ. ಆ, ರವಿಗೌಡ ಅವರ ನಿರ್ದೇಶನ, ಫಸ್ಟ್ ಟೈಮ್ ನಿರ್ದೇಶನ ತುಂಬಾ ಚೆನ್ನಾಗಿದೆ. ಟೆಕ್ನಿಕಲ್ ಆಗಿ, ಎಂಟರ್ಟೈನ್ಮೆಂಟ್ ಆಗಿ, ಆ, ಒಂದು ರಿಯಲ್ ಲೈಫ್ ಅಲ್ಲಿ ಆ, ಇರೋ ಒಂದು ಇಶ್ಯೂ. ಇವಾಗ ತುಂಬಾ ಜನ ಮೆನ್ ರೈಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಗಂಡಸರಿಗೆ ಆಗ್ತಾ ಇರೋ ಹರಾಸ್ಮೆಂಟ್ ಅಥವಾ ಲೀಗಲ್ ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆ ತರ ಸಮಯದಲ್ಲಿ ಇದೊಂದು ವೆರಿ ರೈಟ್ ಮೂವಿ. ಇಂಥ ಟೈಮಲ್ಲಿ ಈ ತರ ಒಂದು ಒಳ್ಳೆ ಮೆಸೇಜ್, ಒಂದು ಒಳ್ಳೆ ಇಶ್ಯೂನ ಇಟ್ಕೊಂಡು ತುಂಬಾ ಎಂಟರ್ಟೈನಿಂಗ್ ಆಗಿ, ಸಸ್ಪೆನ್ಸ್ಫುಲ್ ಆಗಿ ಆ, ಇಡೀ ಸಿನಿಮಾನ ಹೇಳಿರೋದು ಒಂದು ಬ್ಯೂಟಿಫುಲ್ ಎಫರ್ಟ್ ಇಡೀ ಟೀಮ್ಗೆ. ಸೊ ಎಲ್ಲರಿಗೂ all the best, and especially Ravi Gowda ಅವರ ಸ್ವ್ಯಾಗ್ ಆಗ್ಬೋದು, ಅವರ ಡೈರೆಕ್ಷನ್ ಅಂಡ್ ಆಕ್ಟಿಂಗ್ ಎರಡಕ್ಕೂ ಹಂಡ್ರೆಡ್ ಮಾರ್ಕ್ಸ್. ಸೊ ತಪ್ಪದೆ ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಈ ತರ ಹೊಸ ಪ್ರಯತ್ನಗಳಿಗೆ ನಿಮ್ಮೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ಇರುತ್ತೆ.
ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ, ಹಲೋ, ಸೈಲೆನ್ಸ್ ಸೈಲೆನ್ಸ್ ಪ್ಲೀಸ್. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ತರ ತುಂಬಾ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದಾರೆ ಅಂತ ಇಷ್ಟ ಆಗಿದೆಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ ಅಂತ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ ನೋಡಿ ಈ ಸಿನಿಮಾ ಹೆಂಗೋಗುತ್ತೆ ಅಂತ. ಏನೋ ನನಗೆ ತುಂಬಾ ಅದ್ಭುತವಾಗಿ ನೀವು ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲೂ. ಈ ಫಸ್ಟ್ ಸಿನಿಮಾ ಈ ತರ ಒಂದು ಸ್ಕ್ರೀನ್ ಪ್ಲೇ, ಈ ತರ ಒಂದು performance, fight, everything is so good. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ತುಂಬಾ ನೀವು ಭವಿಷ್ಯ ತುಂಬಾ ಇದೆ, ತುಂಬಾ ಸಿನಿಮಾಗಳು ಮಾಡ್ತೀರಾ. ಯಾಕಂದ್ರೆ ನಮ್ಗೆ ರೈಟ್ರು ಡೈರೆಕ್ಟರ್ಗಳು, ನೀವು ಆರ್ಟಿಸ್ಟ್ ಆಗಿ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟ್ರು ಡೈರೆಕ್ಟರ್ ನಮ್ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ತರ ಸಿನಿಮಾ ಡೈರೆಕ್ಟ್ ಮಾಡಿದ್ರ ಅಂದ್ರೆ ತುಂಬಾ ತುಂಬಾ ಖುಷಿ ಆಯ್ತು. ಏ I AM God ಅನ್ಬಿಟ್ಟಿದ್ರ, ದೇವರ ಆಶೀರ್ವಾದ.
ಅದೊಂದು ರೆಸ್ಪಾನ್ಸಿಬಿಲಿಟಿ ಇತ್ತು ಸರ್ ನಿಮ್ಮ.
ಎಲ್ಲ ಕ್ಲಾಪ್ಸ್ ಹೊಡೀರಿ. Really proud of you, really. ತುಂಬಾ ಒಳ್ಳೇದಾಗ್ಲಿ ಸರ್ ನಿಮ್ಗೆ. ಮನೆಗೆ ಬನ್ನಿ, ಸಕ್ಸಸ್ ನಿಮ್ಮ ಮನೆಗೆ ಮಾಡಿ. ಓಕೆ.
ನೀವು ಮೈಸೂರು ಬಂದ ಮನೆ.
ಹಾ, ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ. ಒಳ್ಳೇದಾಗ್ಲಿ. ಏ, good good good, really happy. ನೀನ್ ಹೇಳಮ್ಮ. Please please. ನಿಮಗೆ ಅನಿಸ್ತು ಹೇಳು.
ಎಲ್ರಿಗೂ ನಮಸ್ಕಾರ. I don't know, ನನಗೆ ಗೂಸ್ ಬಂಪ್ ಮೂಮೆಂಟ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಆಯ್ತು. ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮೂವಿ ತುಂಬಾ ಚೆನ್ನಾಗಿತ್ತು first half. Second half is extraordinary, extraordinary second half. And I don't know what to say. ತುಂಬಾ ದಿವಸದ ನಂತರ ಅನ್ಪ್ರಿಡಿಕ್ಟಬಲ್ ಸ್ಕ್ರಿಪ್ಟ್. ಲೈಕ್ ನಾವು ತುಂಬಾ ಕಾಂಟೆಂಟ್ ನೋಡಿರ್ತೀವಿ, ಬಟ್ ಏನಾಗುತ್ತೆ ಅಂತ ನಮಗೆ ಯೂಶಲಿ ಗೊತ್ತಾಗ್ಬಿರುತ್ತೆ. ತುಂಬಾ ಮೂವೀಸ್ ಮಾಡಿದೀವಿ, ತುಂಬಾ ಮೂವೀಸ್ ನೋಡ್ತಾನೆ ಇರ್ತೀವಿ. ಬಟ್ ಇದರಲ್ಲಿ ಖಂಡಿತ second half you cannot predict. It is that amazing. Congratulations to Ravi and the entire team. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸಸ್ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಎಸ್ಪೆಷಲಿ ನನಗೆ ಸ್ಕ್ರೀನ್ ಪ್ಲೇ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. Second half is fabulous. ದಯವಿಟ್ಟು ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ಈ ಮೂವಿ ಖಂಡಿತ ನೋಡಿ. ಎಲ್ಲರೂ ತುಂಬಾ ಖುಷಿ ಪಡ್ತೀರಾ, ಇಷ್ಟಪಡ್ತೀರಾ. ಅಂಡ್ I am ಗಾಡ್ಗೆ ತುಂಬಾ ಜಸ್ಟಿಫಿಕೇಶನ್ ಮಾಡಿದ್ದಾರೆ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಒಂಥರ ಎ ಎ ಮೂವಿದು ಸೀಕ್ವಲ್ ನೋಡ್ದಂಗೆ ಆಯ್ತು. ಸೊ ನಿಜವಾಗ್ಲೂ ಹಾಗೆ ಇತ್ತು. ಸೊ ತುಂಬಾ ತುಂಬಾ congratulations and all the best. ಥಿಯೇಟರ್ಸ್ಗೆ ಹೋಗಿ ನೋಡಿ. And you done wonderful. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ನೀವು ಥಿಯೇಟರ್ಸ್ಗೆ ಬಂದು ಖಂಡಿತ ನೋಡಿ. Congratulation. Thank you, thank you.
ನಮಸ್ಕಾರ. ಎಲ್ಲ ಸಿನಿಮಾ ಎಲ್ಲ ಸಿನಿಮಾ ಎಲ್ಲ ಸೈಲೆನ್ಸ್. ಕೇಳಿಸ್ತಿದ್ಯಾ? ನಮಸ್ಕಾರ. ಸಿನಿಮಾ ನಾಳೆ ರಿಲೀಸ್ ಆಗ್ತಿದೆ. ಇವತ್ತು ಪ್ರೀಮಿಯರ್ ಇತ್ತು. ಆ, ನೀವು ಎಲ್ಲ ನೋಡಿದೀರಾ. ನನಗೆ ಮೇನ್ ಆಗಿ ಸಡನ್ ಆಗಿ ಉಪ್ಪಿ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿ I am God title ಇದ್ದಿದ್ರಿಂದ ಉಪ್ಪಿ ಸರ್ಗೆ ಕನೆಕ್ಟ್ ಆಗೋಯ್ತು ಅದೊಂದು ಸ್ವಲ್ಪ. ಉಪ್ಪಿ ಸರ್ ಶಿಷ್ಯ ಶಿಷ್ಯ ಅಂತ ನನಗೆ ಅವಾಗ ಅದು ರೆಸ್ಪಾನ್ಸಿಬಿಲಿಟಿ ತುಂಬಾ ಜಾಸ್ತಿ ಅನ್ನಿಸ್ತು. ಬಟ್ ಇವತ್ತು ಉಪ್ಪಿ ಸರ್ ಬಂದು ನೋಡಿ ಅವ್ರು ಇಷ್ಟು ಅದನ್ನ ಅದ್ರ ಬಗ್ಗೆ ಹೇಳಿ ಖುಷಿ ಪಟ್ಟಿದ್ದಾರೆ ಅಂದ್ರೆ ನನ್ಗೆ ಇಲ್ಲಿ ನಾಳೆ ಏನಾಗುತ್ತೋ ಅನ್ನೋ ಯೋಚನೆ ಎಲ್ಲೋ ಒಂದ್ ಕಡೆ ಇತ್ತು. ಬಟ್ ಅವ್ರ ಮಾತುಗಳೆಲ್ಲ ಕೇಳಿದ್ಮೇಲೆ ನನ್ಗೆ ಅದು ಹೊಟ್ಟೋಗಿದೆ. ನಾನು ನಾಳೆ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ ಈಗ. ಸೊ thank you. ನಿಮ್ಗಳಿಗೂ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಜನರಿಗೆ ದಯವಿಟ್ಟು ನಾನು ಅವತ್ತೇ ಹೇಳ್ದಂಗೆ, ಎಲ್ಲಾ ಕಡೆ ಹೇಳ್ದಂಗೆ, ಫಸ್ಟ್ ಡೇ ಬಂದು ಸಿನಿಮಾ ನೋಡಿ, ನಾವು ಕಷ್ಟಪಟ್ಟು ಸಿನಿಮಾ ನೋಡಿ ನಾ ಹೇಳಲ್ಲ. ಬಟ್ ಕೇಳೋದು ಮರಿಬೇಡಿ. ನಿಮ್ಗೆ ಗೊತ್ತಿರೋ ಆ ಫ್ರೆಂಡು ಶುಕ್ರವಾರ ಅಂದ್ರೆ ಕನ್ನಡ ಸಿನಿಮಾ ನೋಡ್ಲೇಬೇಕು ಅಂತ ಇರೋ ಒಬ್ಬ ಫ್ರೆಂಡಿಗೆ ಕಾಲ್ ಮಾಡಿ ಹೇಗಿದೆಯೋ ಈ ಸಿನಿಮಾ ಅಂತ ಕೇಳಿ ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದ್ರೆ ದಯವಿಟ್ಟು ಇಮಿಡಿಯೇಟ್ ಬನ್ನಿ. ಯಾಕಂದ್ರೆ ಡಿಲೇ ಮಾಡಿದಷ್ಟು ಸ್ವಲ್ಪ ಸಿನಿಮಾ ಉಳಿಸ್ಕೊಳ್ಳೋದು ಕಷ್ಟ ಆಗ್ಬಿಡ್ಬೋದು. ಸೊ ಚೆನ್ನಾಗಿದೆಯಾ ಅಂತ ಕೇಳಿದ ತಕ್ಷಣ ಬಂದು ಸಿನಿಮಾ ನೋಡಿ ಅನ್ನೋದನ್ನ ಕೇಳ್ಕೊಂತೀನಿ. Thank you.
Okay, so uh, thank you so much everybody for coming here. And I just saw the movie. The movie is amazing. I saw the movie for the very first time, and uh, it was unexpected to me that uh, it came out so well. So yeah, that's it. So our movie is releasing tomorrow. Please go to the thea- theaters and watch our movie and bless our team. That's it. And thank you so much. Thank you so much, everybody. That's it.